SION ವೀಕ್ಷಕರೇ ನಮಸ್ಕಾರ. ಇವತ್ತಿನ ಗಾಂಧಿ ಸ್ಮೃತಿಯಲ್ಲಿ ಗಾಂಧೀಜಿಯವರು ಕೋಲ್ಕತ್ತಾದಲ್ಲಿ ಕಾಳಿ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಸಾಲಾಗಿ ಕುರಿಗಳನ್ನು ಬಲಿ ಕೊಡೋಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ರಸ್ತೆಯಲ್ಲಿ ಬೈರಾಗಿಗಳು ಅಥವಾ ಧಾರ್ಮಿಕ ಭಿಕ್ಷುಕರು ಅಂತ ಏನು ಕರೀತಾರೆ, ಸನ್ಯಾಸಿಗಳು ಸಹ ಅದೇ ರಸ್ತೆಯಲ್ಲಿ ಇರ್ತಾರೆ. ಅವ್ರ ಜೊತೆ ಒಬ್ಬರು ಮಾತನಾಡ್ತಾರೆ. ಆಗ ಈ ಕುರಿಗಳನ್ನು ಬಲಿ ಕೊಡೋದು ನಿಮಗೆ ಒಪ್ಪಿತಾನ ಅಂತಾಗ, ಈ ರೀತಿ ಪ್ರಾಣಿಗಳನ್ನು ಬಲಿ ಕೊಡೋದು ಯಾರು ತಾನೇ ಒಪ್ತಾರೆ ಅಂತ, ನೀವ್ಯಾಕೆ ಅದನ್ನು ವಿರೋಧಿಸಲ್ಲ ಅಂತ ಹೇಳಿದರೆ, ಅದು ನನ್ನ ಕೆಲಸ ಅಲ್ಲ ಅಂತ ಹೇಳಿ ಏನು ಹೇಳ್ತಾರೆ. ಇಲ್ಲಿ ನಮಗೆ ಪ್ರೇಯರ್ ಮಾಡೋಕ್ಕೆ ಯಾವ ಸ್ಥಳ ಆದರೂ ಒಂದೇ, ಆದರೆ ಇಲ್ಲಿನ ಜನರು ಹೇಗಿರ್ತಾರೆ ಅಂದರೆ ಅವರು ಕುರಿ ಹಿಂಡಿನ ಥರ ಇರ್ತಾರೆ. ನಾಯಕರು ಅವರನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಾರೋ ಅಲ್ಲಿಗೆ ಅವರನ್ನು ಅವರು ಹಿಂಬಾಲಿಸ್ತಾರೆ. ಅವರು ಸಹ ಒಂದು ರೀತಿ ಕುರಿ ಹಿಂಡಲ್ಲಿ ಇದ್ದವ್ರು ಹಾಗೇ ಇರ್ತಾರೆ ಅಂತ. ಇದನ್ನು ಇವತ್ತಿನ ರಾಜಕೀಯಕ್ಕೆ ತಳಕ ಹಾಕಿದ್ರೆ ಇವತ್ತು ನಮ್ಮನ್ನು ಕುರಿಗಳನ್ನಾಗಿ ಮಾಡಿದ್ದಾರೆ ಈ ರಾಜಕೀಯ ಧುರೀಣರು. ಅವರು ಯಾವುದೇ ಮೌಲ್ಯಗಳನ್ನು ಕ್ಯಾರಿ ಮಾಡದೆ ಒಂದು ಯಥಾ ರಾಜ ತಥಾ ಪ್ರಜಾ ಅಂತ ಇವತ್ತು ಸುಳ್ಳು ಸುಳ್ಳು ಹೇಳ್ತಾ ಸುಳ್ಳು ಸರ್ಕಾರಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದನ್ನು ಇವತ್ತಿಗೆ ತಳ ತಳಕು ಹಾಕ್ತಿರ್ತೀನಿ ಹಾಕ್ತಿದ್ದೀನಿ. ಮತ್ತು ಈ ಸಾಧುಗಳು ಅವತ್ತಿಗೆ ಸಮಾಜ ತಿದ್ದೋದು ನಮ್ಮ ಕೆಲಸ ಅಲ್ಲ ಅಂತ ಹೇಳಿ ಸುಮ್ಮನೆ ಇದ್ರು ಗಾಂಧೀಜಿಯವರ ಕಾಲಕ್ಕೆ. ಇವತ್ತು ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದಾರೆ, ಕುಬೇರರಾಗಿದ್ದಾರೆ ಸಾಧುಗಳು. ಅವರನ್ನು ಏನು ಬೈರಾಗಿಗಳು, ಧಾರ್ಮಿಕ ಭಿಕ್ಷುಕರಾಗಿ ಅವರು ಇವತ್ತು ಉಳಿದಿಲ್ಲ. ಅದರ ಜೊತೆಗೆ ಇವ ಆವತ್ತಿನ ಸಂದರ್ಭದಲ್ಲಿ ಗಾಂಧೀಜಿಯವ್ರು ಕೇಳ್ತಾರೆ ಆ ಬೆಂಗಾಲಿ ಗೆಳೆಯರನ್ನ, ಯಾಕೆ ಇದನ್ನು ನೀವು ಇದನ್ನು ನಿಲ್ಲಿಸಬಾರ್ದು ಅಂತ. ಕುರಿಗಳಿಗೆ ಗೊತ್ತೇ ಆಗಲ್ಲ ಅದನ್ನು ಬಲಿ ಕೊಡುವ ಕೊಡುವಾಗ ನಗಾರಿಗಳು ಶಬ್ದದ ನಡುವೆ ಅದರ ಏನು ಸಾವಿನ ಸಂಕಟ ಗೊತ್ತೇ ಆಗಲ್ಲ ಅಂತ ಹೇಳ್ತಾರೆ. ಇವತ್ತು ಸಹ ಈ ನಗಾರಿ ಶಬ್ದ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಆ ಜಾತಿ ಈ ಜಾತಿ ಅಂತ ಜಾತಿ ಯಾಕೆ ಬೇಕು ನಮಗೆ? ಶತಶತಮಾನದಿಂದ ನಾವು ಪರಿಗಣನೆಗೆ ತೆಗೆದುಕೊಂಡಿಲ್ಲ, ಅವರಿಗೆ ಮೀಸಲಾತಿ ಕೊಡ್ತಾ ಇರೋದು ಆ ಕಾರಣಕ್ಕೆ. ಅದು ಬಿಟ್ಟು ಧಾರ್ಮಿಕ ವೈಷಮ್ಯವನ್ನು ಉಂಟು ಮಾಡಿ ಇಡೀ ಸಮಾಜದಲ್ಲಿ ಇವರು ಒಂದು ರೀತಿ ಅರಾಜಕತೆಯನ್ನು ಸೃಷ್ಟಿಸಿ ತಾವು ಅಧಿಕಾರ ಹಿಡಿಯೋಕೆ ಇವತ್ತು ಈ ಈ ಈ ನಮ್ಮ ದೇಶವನ್ನು ನಡೆಸ್ತಾ ಇದ್ದಾರೆ. ಆದ್ದರಿಂದನೇ ಇದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋ ನಗಾರಿಯನ್ನು ಬಾರಿಸ್ತಾ ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ. G S G S T ಏರಿಸ್ತಾ ಇದ್ದಾರೆ, ಜಿ ಜಿ ಡಿ ಪಿ ಕಡಿಮೆ ಆಗ್ತಾ ಇದೆ, ಮಹಿಳೆಯರ ಸಬಲೀಕರಣ ಆಗ್ತಾ ಇಲ್ಲ, ಎಲ್ಲೆಲ್ಲೂ ಅತ್ಯಾಚಾರ ನಡೀತಾ ಇದೆ. ಮೋದಿ ಯಾವುದೇ ಪ್ರಶ್ನೆಗೆ ಉತ್ತರ ಹೇಳ್ತಾ ಇಲ್ಲ. ಮೋದಿ ಯಾವಾಗ ಪ್ರಶ್ನೆ ಉತ್ತರ ಹೇಳಬೇಕೋ ಆಗ ದೇಶ ವಿದೇಶ ಪ್ರಚಾರ ಮಾಡ್ಕೊ ದೇಶ ವಿದೇಶದಲ್ಲಿ ಜನರೇ ಇಲ್ದಿದ್ರು ಕೈ ಬೀಸ್ಕೊಂಡು ಕಾಲ ಕಳೀತಾ ಇದ್ದಾರೆ. ಈ ಎಲ್ಲ ಪ್ರಶ್ನೆಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸಬೇಕಾಗಿದ್ದಂಥ ಮಾಧ್ಯಮಗಳು ಇವತ್ತು ಮಾಧ್ಯಮಗಳಾಗಿ ಉಳಿದಿಲ್ಲ. ಅವರು ಬಿಸ್ನೆಸ್ ಮ್ಯಾನ್ಗಳ ಕೈಯಲ್ಲಿ ಕ ಕೀಲಿ ಗೊಂಬೆಗಳಾಗ್ಬಿಟ್ಟಿದ್ದಾರೆ. ಇಡೀ ದೇಶವನ್ನು ಯಾವ ರೀತಿ ಗಾಂಧೀಜಿ ಪ್ರತಿಯೊಂದನ್ನು ಪ್ರಶ್ನಿಸಿ ಪ್ರಶ್ನಿಸಿ ಕಟ್ಟಿದ್ರೋ ಆ ದೇಶದಲ್ಲಿ ಇವಾಗ ಮತ್ತೆ ಮೌಢ್ಯತೆ ತಾಂಡವಾಡ್ತಾ ಇದೆ. ಅದಕ್ಕೆ ಇವರು ಬಾರಿಸ್ತಾ ಇರೋ ನಗಾರಿ ಯಾವುದು ಅಂದರೆ ಹಿಂದೂ ಮುಸ್ಲಿಂ ಅನ್ನೋ ಹಿಂದುತ್ವದ ನಗಾರಿ ಬಾರಿಸ್ತಾ ನಮ್ಮನ್ನೆಲ್ಲ ಮೌಢ್ಯದ ಕಡೆಗೆ ಎಳಿತಾ ಇದ್ದಾರೆ. ಎಚ್ಚೆತ್ಕೊಳ್ಳಿ.